ಗೀತಾ ಸೀರಿಯಲ್ನಲ್ಲಿ ಕತ್ತಲೆಯ ಹೊತ್ತಿನಲ್ಲಿ ಬಾಗಿಲು ತೆಗೆದ ಶಬ್ದಕ್ಕೆ ಗೀತಾ ಮತ್ತು ವಿಜಿ ಎದ್ದೇಳ್ತಾರೆ. ಅವರು ಮೆಲ್ಲ ಅವರ ರೂಮಿನ ಬಾಗಿಲ ಹತ್ರ ಇಣುಕಿ ನೋಡಿದಾಗ ಮಹಿ ಬಾಗಿಲು ತೆಗಿತಾ ಇದ್ಲು. ಅವಳು ಹೊರಗಡೆ ಹೋಗ್ತಾ ಇದ್ಲು. ಅವಳನ್ನೇ ನೋಡಿದಂತಹ ವಿಜಿ ಮತ್ತು ಗೀತಾ, ಇವಳು ಇಷ್ಟೊತ್ತಿಗೆ ಯಾಕೆ ಹೊರಗಡೆ ಹೋಗ್ತಾ ಇದ್ದಾಳೆ, ಅದು ಅಲ್ಲದೆ ಒಬ್ಬಳೇ ಹೋಗ್ತಿದ್ದಾಳೆ ಅಂದ್ಕೊಂಡು ಗೀತಾ ವಿಜಿ ಹತ್ರ ಮಾತಾಡ್ತಾಳೆ. ಇಷ್ಟೊತ್ತಲ್ಲಿ ಇವಳೆಲ್ಲಿಗೆ ಹೋಗ್ತಾ ಇದ್ದಾಳೆ? ಅಷ್ಟೊತ್ತಿಗೆ ವಿಜಯ್ ಹೇಳ್ತಾನೆ, ಹೌದು ಗೀತಾ, ಅದೇ ನನಗೂ ಗೊತ್ತಾಗ್ತಾ ಇಲ್ಲ. ಡೋರ್ ಓಪನ್ ಆದ ಸೌಂಡ್ ಕೇಳಿಸ್ತು. ನಿನ್ನೆ ಬಂದಿದ್ನಲ್ಲ ಅವನಿವತ್ತು ಮತ್ತೆ ಬಂದಿರ್ಬೋದು ಅಂದ್ಕೊಂಡು ಇಲ್ಲಿಗೆ ಬಂದೆ, ನೋಡಿದರೆ ಇವಳು ಹೋಗ್ತಿದ್ದಾಳೆ. ಆವಾಗ ಗೀತಾ ಹೇಳ್ತಾಳೆ, ಮೊದಲೇ ಜನ ಇವಳ ಬಗ್ಗೆ ಏನೇನೋ ಮಾತಾಡ್ತಾ ಇದ್ದಾರೆ, ಇಷ್ಟೊತ್ತಲ್ಲಿ ಹೊರಗಡೆ ಹೋಗ್ತಿದ್ದಾಳಲ್ಲ, ಎಲ್ಲಿಗೆ ಹೋಗ್ತಿದ್ದಾಳೆ, ಬಾ ವಿಜಿ ನೋಡೋಣ ಅಂತ ಇಬ್ಬರು ಮಾತಾಡಿಕೊಂಡು ಮೆಲ್ಲನೆ ಇಬ್ಬರು ಕೂಡ ಅಲ್ಲಿಂದ ಹೊರಗಡೆ ಬರ್ತಾರೆ. ಮತ್ತೆ ಮಹಿಯನ್ನು ಹಿಂಬಾಲಿಸ್ತಾರೆ. ಮಹಿ ಮುಂದೆಯಿಂದ ಹೋಗ್ತಾ ಇದ್ರೆ ಸ್ವಲ್ಪ ದೂರದಲ್ಲಿಯೇ ಹಿಂದಿನಿಂದ ಗೀತಾ ಮತ್ತು ವಿಜಿ ಅವಳನ್ನು ಫಾಲೋ ಮಾಡ್ಕೊಂಡು ಬಂದಿರ್ತಾರೆ. ಇನ್ನೊಂದು ಕಡೆಯಲ್ಲಿ ಬೇರುಂಡ ಮತ್ತು ಅವನ ಗೆಳೆಯ ಕುಡಿತಾ ಇರ್ತಾರೆ. ಅವನ ಗೆಳೆಯ ಮಹಿಯನ್ನು ನೋಡಿ ಹೇಳ್ತಾನೆ, ಏ ಗೆಳೆಯ ಬೇರುಂಡ ನೋಡು, ಅತ್ತಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಬೇರುಂಡ ಹೇಳ್ತಾನೆ, ಯಾಕೆ ನನ್ನ ಮನಸ್ಸನ್ನು ಡೈವರ್ಟ್ ಮಾಡಬೇಕು ಅಂತ ಇದೆಯಾ? ನಾನು ಕುಡಿಯೋದು ಬಿಡಲ್ಲ, ನಾನು ಕುಡ್ದೇ ಕುಡಿತೀನಿ ಅಂತ ಹೇಳ್ತಾನೆ. ಅದಕ್ಕೆ ಅವನ ಗೆಳೆಯ ಹೇಳ್ತಾನೆ, ಇಲ್ಲ ಕಣೋ, ನಾನು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಅತ್ತಿಗೆನೇ ಹೋಗ್ತಾ ಇದ್ದಾರೆ ನೋಡಲ್ಲಿ ಅಂತ ಅವನ ಮುಖನ ಆ ಕಡೆ ತಿರುಗಿಸ್ತಾರೆ. ಆವಾಗ ಬೇರುಂಡ ಆ ಕಡೆ ನೋಡ್ತಾನೆ, ನಿನಗೆ ಒಬ್ಬರೇ ಕಾಣಿಸ್ತಾ ಇದ್ದಾರಾ, ನನಗೆ ಮೂರು ಮೂರು ಜನ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಗೆಳೆಯ ಹೇಳ್ತಾನೆ, ಇಲ್ಲ, ನನಗೆ ಅತ್ತಿಗೆ ಒಬ್ಬರೇ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಬೇರುಂಡ ಹೇಳ್ತಾನೆ, ನೀನು ನನ್ನನ್ನೇ ಕುಡುಕ ಕುಡುಕ ಅಂತಿದ್ಯಲ್ಲ, ಈಗ ನೀನೇ ಕುಡುಕ, ನಾನಲ್ಲ ಕುಡುಕ ಅಂತ ಹೇಳ್ತಾನೆ. ನನಗೆ ಮೂರು ಜನ ಕಾಣಿಸ್ತಾ ಇದ್ದಾರೆ. ಅದಕ್ಕೆ ಅವನ ಗೆಳೆಯ ಹೇಳ್ತಾನೆ, ಇಲ್ಲ, ಅದು ನಿನಗೆ ಒಬ್ಬರು ಇಬ್ಬರು ಥರ ಕಾಣಿಸಿರ್ಬೇಕು, ಇಬ್ಬರು ಮೂವರ ಥರ ಕಾಣಿಸಿರ್ಬೇಕು, ಅದಕ್ಕೆ ಹಾಗಾಗ್ತಿದೆ ಅಂತ ಹೇಳ್ತಾನೆ. ಅದಕ್ಕೆ ಬೇರುಂಡ ಹೇಳ್ತಾನೆ, ಇಲ್ಲ ಗೆಳೆಯ, ಅವಳು ಯಾಕೆ ಇಲ್ಲಿಗೆ ಬರ್ತಾಳೆ, ಅವಳು ಬೆಚ್ಚಗೆ ಮನೆಯಲ್ಲಿ ನನ್ನ ಬಗ್ಗೆ ಕನಸು ಕಾಣ್ತಾ ಆರಾಮಾಗಿ ಮಲ್ಕೊಂಡಿರಬೇಕು ಅಂತ ಹೇಳ್ತಾನೆ. ಅಷ್ಟು ಹೇಳಿ ಬೇರುಂಡ ಮತ್ತೆ ಕುಡಿಯೋದಕ್ಕೆ ಆರಂಭಿಸ್ತಾನೆ. ಆದರೆ ಮಹಿ ಇದ್ಯಾವುದರ ಪರಿವೇ ಇಲ್ಲದೆ ತನ್ನಷ್ಟಕ್ಕೆ ತಾನೇ ಮುಂದೆ ಹೋಗ್ತಾ ಇದ್ಲು. ಅವಳನ್ನು ಸ್ವಲ್ಪ ದೂರದಲ್ಲಿಯೇ ಹಿಂದಿನಿಂದ ವಿಜಿ ಮತ್ತು ಗೀತಾ ಫಾಲೋ ಮಾಡ್ಕೊಂಡ್ಬರ್ತಾ ಇದ್ರು. ಮಹಿ ಅಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತಾ ಇದ್ಲು, ಯಾಕೆ ಅವಳು ರಾತ್ರಿ ಹೊತ್ತಿಗೆ ಹೋಗ್ತಾಳೆ ಅನ್ನೋದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.